113 ದಿನಗಳ ಸುದೀರ್ಘ big boss ಮನೆಯ ಜರ್ನಿ ಸ್ಪರ್ಧಿಗಳ ಸಂತಸ ಸಂಕಷ್ಟಗಳ ಜೊತೆ ಮುಕ್ತಾಯ ಕಂಡಿದೆ. ಈ ಬಾರಿಯ big boss ಕಾರ್ಯಕ್ರಮದಲ್ಲಿ 17 ಜನ ಸ್ಪರ್ಧಿಗಳಿದ್ರು. ಆ ಬಳಿಕ ಇಬ್ಬರು ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅಂತಿಮವಾಗಿ 6 ಜನರು ಮಾತ್ರ ಫಿನಾಲೆ ಹಂತಕ್ಕೆ ಬಂದಿದ್ರು. ಅವರಲ್ಲಿ ಒಬ್ಬೊಬ್ಬರಾಗಿ ಹೊರಗಡೆ ಬಂದ್ರು. ಎಲ್ಲಾ big boss ಸೀಸನ್ಗಳಿಗಿಂತಲೂ ಈ 10ರ ಸೀಸನ್ ಕೊಂಚ ವಿಭಿನ್ನವಾಗಿತ್ತು. ಜಗಳ, ವಿವಾದ, ಕಿತ್ತಾಟಗಳಿಂದ big boss ಹೆಚ್ಚು ಸದ್ದು ಮಾಡಿತ್ತು. ಹೆಣ್ಣು ಮಕ್ಕಳು ಕೂಡ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಥರ ಆಟವಾಡಿ ತೋರಿಸಿದ್ರು. ಫೈನಲಿಸ್ಟ್ ಲಿಸ್ಟ್ನಲ್ಲಿದ್ದ 6 ಮಂದಿ ಕೂಡ ಉತ್ತಮವಾಗಿಯೇ ಆಟವಾಡಿದ್ರು. big boss Kannada ಹಾಗೂ ಹಿಂದಿ ಸೀಸನ್ನ ವಿಜೇತರಿಗೆ ಹಾಗೂ ರನ್ನರ್ ಅಪ್ ಸ್ಪರ್ಧಿಗಳಿಗೆ ಭಾರೀ ಮೊತ್ತದ ಹಣ ಹಾಗೂ ಕಾರ್ ಉಡುಗೊರೆಯಾಗಿ ಸಿಕ್ಕಿದೆ. 50 ಲಕ್ಷ ರೂಪಾಯಿ ಜೊತೆಗೆ ಸಿಕ್ಕಿರುವ ಬಹುಮಾನಗಳು ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. Big boss 10 ಶುರುವಾದ ಮೊದಲ ದಿನದಿಂದಲೂ ಸಖತ್ ಹೈಪ್ ಕ್ರಿಯೇಟ್ ಆಗಿತ್ತು. 112 ದಿನಗಳ ಸುದೀರ್ಘ ಪಯಣ ಇದೀಗ ಅಂತ್ಯವಾಗಿದೆ. ಸಂಗೀತ, ವಿನಯ್, ಕಾರ್ತಿಕ್ ಮಹೇಶ್, ಡ್ರೋನ್ ಪ್ರತಾಪ್ ಹಾಗೂ ತುಕಾಲಿ ಸಂತೋಷ್ ಮತ್ತು ವರ್ತೂರು ಸಂತೋಷ್ big boss ಫಿನಾಲೆಗೆ ಬಂದಿದ್ರು. 6ನೇ ಕಂಟೆಸ್ಟೆಂಟ್ ಆಗಿ ಕಷ್ಟದಲ್ಲೇ ಕಾರ್ತಿಕ್ ಮಹೇಶ್ ಫಿನಾಲೆ ವಾರಕ್ಕೆ ಬಂದಿದ್ರು. ಕೊನೆಯದಾಗಿ ವೀಕ್ಷಕರ ಮತಗಳ ಲೆಕ್ಕಾಚಾರದಲ್ಲಿ ಕಾರ್ತಿಕ್ ಮಹೇಶ್ ಹಾಗೂ ಪ್ರತಾಪ್ ಉಳಿದಿದ್ರು. ಇವರಲ್ಲಿ ಕಿಚ್ಚ ಒಬ್ಬರ ಕೈ ಎತ್ತಿ ವಿಜೇತರ ಹೆಸರನ್ನ ರಿವೀಲ್ ಮಾಡಿದ್ದಾರೆ. ಡೊಳ್ಳು ಸಿನಿಮಾದ ನಟ ಕಾರ್ತಿಕ್ ಮಹೇಶ್ big boss ಮನೆಗೆ ಎಂಟ್ರಿ ಕೊಟ್ಟ ಬಳಿಕ ಭಾರಿ ಫೇಮಸ್ ಆಗಿದ್ದಾರೆ. ಕಾರ್ತಿಕ್ಗೆ ಜನಬೆಂಬಲ ಹೆಚ್ಚಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ತಿಕ್ ಮಹೇಶ್ ಗೆಲ್ಬೇಕು ಅಂತ ಅನೇಕರು ಅಭಿಯಾನ ಕೂಡ ನಡೆಸಿದ್ದಾರೆ. Big boss season 10ರ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ವೋಟ್ ಪಡೆದು ಕಾರ್ತಿಕ್ ವಿಜಯ ಸಾಧಿಸಿದ್ದಾರೆ. ಕಿಚ್ಚ ಸುದೀಪ್ ಅವರು ಕಾರ್ತಿಕ್ ಮಹೇಶ್ ಅವರನ್ನ big boss Kannada season 10 ಕಾರ್ಯಕ್ರಮದ ವಿನ್ನರ್ ಅಂತ ಘೋಷಿಸಿದ್ದಾರೆ. ಆ ಮೂಲಕ ಲಕ್ಷಾಂತರ ವೀಕ್ಷಕರ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ. Big boss ಕಾರ್ಯಕ್ರಮದ ಆರಂಭದಲ್ಲಿ ಕಾರ್ತಿಕ್ ಮಹೇಶ್ ಹಾಗೂ ಸಂಗೀತಾ ಶೃಂಗೇರಿ ಫುಲ್ ಕ್ಲೋಸ್ ಆಗಿದ್ರು. ಲವ್ ಬರ್ಡ್ಸ್ಗಳಂತೆ ಮನೆಯಲ್ಲಿ ಓಡಾಡ್ತಿದ್ರು. ಬಳಿಕ ಇಬ್ಬರ ನಡುವೆ ಜಗಳವಾಗಿ ದೂರವಾದ್ರು. ಸಂಗೀತಾ ಜೊತೆಯಲ್ಲಿದ್ದ ವೇಳೆ ಕಾರ್ತಿಕ್ ತಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಳುವಲ್ಲಿ ಎಡವಿದ್ರು. ಬಳಿಕ ಒಬ್ಬಂಟಿಯಾಗಿ ಹೋರಾಟಕ್ಕಿಳಿದ್ರು. ದೊಡ್ಡ ಮನೆಯಲ್ಲಿ ಆರಂಭಿಕ ದಿನಗಳಲ್ಲಿ ನಿಧಾನವಾಗಿ ಆಟವನ್ನ ಪ್ರಾರಂಭಿಸಿದ ಪ್ರತಾಪ್ ಹತ್ತಾರು ಟೀಕೆಗಳನ್ನ ಎದುರಿಸಿ ಒಂದು ಹಂತದಲ್ಲಿ ಕುಗ್ಗಿ ಹೋಗಿದ್ರು. ಆದ್ರೆ ಆ ಬಳಿಕ ಅವರ ಚಾಣಾಕ್ಷತನದ ಆಟದಿಂದ ವೀಕ್ಷಕರ ಮನೆ ಗೆದ್ದಿದ್ದಾರೆ. ಟಾಸ್ಕ್ ಒಂದರಲ್ಲಿ ಕಣ್ಣಿಗೆ ಗಾಯ ಮಾಡಿಕೊಂಡ್ರೂ ಅಲ್ಲಿಂದ ಬಂದ ನಂತರ ಹೊಸ ರೀತಿಯ ಆಟದ ವೈಖರಿಯನ್ನ ತೋರಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅಪಾರ ಬೆಂಬಲವನ್ನ ಪಡೆದುಕೊಂಡಿದ್ದ ಅವರ big boss ಪಯಣ ಫಿನಾಲೆಯಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿ ಮುಕ್ತಾಯ ಕಂಡಿದೆ.
ಸಂಗೀತಾ ಹಾಗೂ ಕಾರ್ತಿಕ್ ಅವರಿಗೆ ಸೀಸನ್ನ ಆರಂಭದಿಂದಲೇ ವೀಕ್ಷಕರಿಂದ ಉತ್ತಮ ಬೆಂಬಲ ಸಿಕ್ಕಿತ್ತು. ಮೊದಲಿಗೆ ಕಾರ್ತಿಕ್ ಹಾಗೂ ಸಂಗೀತಾ ಅವರ ಸ್ನೇಹ, ಅವರ ಆತ್ಮೀಯತೆ ಜನರಿಗೆ ಇಷ್ಟವಾಗಿತ್ತು. ಇಬ್ಬರ ಜಗಳ ನಡೆದ್ರೂ ಅವರು ಮೊದಲಿನಂತೆ ಸ್ನೇಹಿತರಾಗಿರ್ಬೇಕು ಅಂತ ವೀಕ್ಷಕರು ಬಯಸಿದ್ರು. ಹೀಗೆ ಕೊನೆಯವರೆಗೂ ಕಾರ್ತಿಕ್ ಹಾಗೂ ಸಂಗೀತಾ ದೊಡ್ಡ ಮನೆಯಲ್ಲಿ ಟ್ರೋಫಿ ಗೆಲ್ಲೋ ಪ್ರಬಲ ಸ್ಪರ್ಧಿಯಾಗಿಯೇ ಗುರುತಿಸಿಕೊಂಡಿದ್ರು. ಆದ್ರೆ ಸಂಗೀತಾ ಶೃಂಗೇರಿ ಅವರು ಎರಡನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದು ಎಲ್ಲರಿಗೂ ಅಚ್ಚರಿಯನ್ನ ತಂದಿದೆ. Big boss season 10 ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.